ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್.
ಬಂಧುಗಳೇ, ಇವತ್ತಿನ ದಿನ ಕಾರ್ಗಿಲ್ ವಿಜಯ ದಿವಸ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರು.
ಆಚರಣೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಇವತ್ತು ಇಪ್ಪತ್ತಾರು ವರ್ಷಗಳಾಯಿತು ಈ ಘಟನೆ ನಡೆದಿರ್ತಕ್ಕಂತಹ ಸ್ಥಿತಿ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ, ಜೀವನದ ಎಲ್ಲ ಪರಿಪಾಠಗಳನ್ನು ತಿಳಿದುಕೊಂಡವರಾಗಿದ್ದೇವೆ. ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ. ಆ ಸಂದರ್ಭದಲ್ಲಿ ನಮ್ಮ ಸೈನಿಕರು ತೋರಿರ್ತಕ್ಕಂತಹ ಶೌರ್ಯ, ಸಾಹಸ, ದೇಶಪ್ರೇಮ ಇವೆಲ್ಲವನ್ನ ಕೇಳಿದಾಗ ಪ್ರತಿಯೊಬ್ಬ ಭಾರತೀಯನ ಮೈಯಲ್ಲಿ ರೋಮಾಂಚನಗೊಳ್ಳುವಂತಹ ಸಂದಿಗ್ಧದ ಸಂದರ್ಭ. ಅಂತಹ ಒಂದು ಸಂದರ್ಭ ಇವತ್ತು ನಮ್ಗೆ ಬಂದಿಲ್ಲ, ಆದರೆ ಸೊಳಕಾಗಿ ಬಂತು. ಆ ಸುದೀರ್ಘ ಸಮಯವನ್ನು ತೆಗೆದುಕೊಳ್ಳಿಲ್ಲ, ಕೇವಲ ಹತ್ತು ಹನ್ನೆರಡು ದಿವಸದೊಳಗಾಗಿ ಆ ಘಟನೆ ಮೂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಅದೇನು ಅಂತ ತಿಳ್ಕೊಂಡು ಕೇಳಿದ್ರೆ, ಆಗಿನ ಸಂದರ್ಭದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಆದರೆ ಮೊನ್ನೆ ಮೊನ್ನೆ ತಾನೇ ನಾವೆಲ್ಲರೂ ತಿಳಿದಿರುವ ಹಾಗೆ ಆಪರೇಷನ್ ಸಿಂಧೂರ್ ಅನ್ನುವಂಥದ್ದು ಭಾರತ ದೇಶದ ಜನರಿಗೆ ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೂಡ ಇದರ ಬಗ್ಗೆ ಚರ್ಚೆಯಾಗಿರುವಂತಹದ್ದು. ಇಲ್ಲಿ ಯಾಕೆ ಇದನ್ನ ನಾವು ಉಲ್ಲೇಖ ಮಾಡಿ ಹೇಳ್ಬೇಕು, ಆ ಸೈನಿಕರ ವಿಜಯೋತ್ಸವವನ್ನ ಆಚರಣೆ ಮಾಡಬೇಕು, ಸ ತೀರಿರ್ತಕ್ಕಂತಹ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂತಹ ಆ ವೀರ ಯೋಧರಿಗೆ ಗೌರವವನ್ನು ಸಲ್ಲಿಸಬೇಕಂತ ತಿಳ್ಕೊಂಡು ಕೇಳಿದ್ರೆ, ಒಂದು ನಮ್ಮಲ್ಲೆಲ್ಲ ಪ್ರಚಲಿತವಾಗಿರ್ತಕ್ಕಂತಹ ಒಂದು ಗಾದೆ ಮಾತಿದೆ. ಅದೇನು ಅಂತ ತಿಳ್ಕೊಂಡು ಕೇಳಿದ್ನಪ್ಪ ಅಂದ್ರೆ, ಸೈನಿಕನ ಕೈಗೆ ಅಂಟಿದ ರಕ್ತ, ರೈತನ ಕೈಗೆ ಅಂಟಿದ ಮಣ್ಣು, ಶಿಕ್ಷಕನ ಕೈಗೆ ಹಚ್ಚಿದ ಸೀಮೆ ಸುಣ್ಣದ ಧೂಳು, ಇವು ದೇಶ ಪ್ರೇಮದ ದ್ಯೋತಕಗಳೇ ಹೊರತು ವಿನಾಶಕಗಳಲ್ಲ ಅನ್ನುವಂಥ ಮಾತನ್ನ ನಮ್ಮ ಹಿಂದಿನ ಗಾದೆ ಮಾತು ಹೇಳ್ತಾ ಇದೆ. ಇವತ್ತು ರೈತ ತನ್ನ ಕೈಗೆ ಮಣ್ಣು ಹಚ್ಕೊಳ್ಳಲಾರದೆ ಇವತ್ತು ಅನ್ನ ಕೊಡ್ತಾನಂತಂದ್ರೆ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ಆ ರೈತ ಎಂದಾದರೂ ಸೂಟಿ ತಗೊಂಡಿದ್ದಾನೇನೂ ಇಲ್ಲ. ಆ ತನ್ನ ಜೀವನದ ಒಂದು ದಿವಸವೂ ಕೂಡ ವಿರಮಿಸಲಾರ್ದಂಗೆ ನಮ್ಮೆಲ್ಲರಿಗೆ ತಿನ್ನಲು ಅನ್ನವನ್ನು ಕೊಡುವಂತಹ ರೈತನನ್ನ ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗ್ತಾ ಇದೆ. ಇವತ್ತು ನಾವು ಇಷ್ಟು ಬೆಳೆದು ದೊಡ್ಡ ಬುದ್ಧಿವಂತರಾಗಿದ್ದೇವೆ ಅಂತ ಕೇಳಿದ್ನಪ್ಪ ಅಂದ್ರೆ ಅದು ಒಬ್ಬ ಶಿಕ್ಷಕನಿಂದ ಅನ್ನುವಂಥದ್ದನ್ನ ಮರಿಬಾರ್ದು. ರಾತ್ರಿ ಹನ್ನೆರಡು ಗಂಟೆಯ ಕಾಲ ಸುದೀರ್ಘವಾಗಿ ನಿದ್ದೆ ಮಾಡೋದಾಗಲಿ, ಹಗಲು ಹನ್ನೆರಡು ಗಂಟೆಗಳ ಕಾಲ ನಾವು ಸುದೀರ್ಘ ಜೀವನ ಮಾಡೋದಾಗಲಿ, ಎದರಿಂದ ನಾವು ಎಲ್ಲ ಇಷ್ಟು ಆರಾಮಾಗಿ ಚಂದ ಆಡ್ತಿದ್ವಿ ಅಂತ ಕೇಳಿದ್ನಪ್ಪ ಅಂದ್ರೆ, ಆ ಸೈನಿಕರ ಸಾಹಸದ ಯಶೋಗಾಥೆಯಿಂದ ನಾವೆಲ್ಲರೂ ಕೂಡ ಉಸಿರಾಡ್ತಾ ಇದ್ದೇವೆ. ಒಂದು ವೇಳೆ ನಾವು ಮಲಗಿಕೊಂಡಂತೆ ಆ ಸೈನಿಕರಿಗೆ ಮಲ್ಕೊಂಡಪ್ಪ ಅಂದ್ರೆ ನಾವು ಮನೆಯಲ್ಲೇ ಎಲ್ಲ ನಿರ್ನಾಮ ಆಗಿ ಹೋಗ್ತಾ ಇದ್ದೀವಿ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಘನತೆ ಗೌರವಗಳನ್ನ ಕಾಪಾಡಿರ್ತಕ್ಕಂಥ ನಮ್ಮ ವೀರ ಯೋಧರು, ಇದಕ್ಕಾಗಿ ಬಲಿದಾನ ತೆತ್ತಿರ್ತಕ್ಕಂಥ ನಮ್ಮ ಆ ವೀರ ಯೋಧರ ಕುಟುಂಬಕ್ಕೂ ಕೂಡ ಸಾಂತ್ವನವನ್ನು ತಿಳಿಸಿ ಆ ದೇಶದ ಒಂದು ಘನತೆ ಗೌರವಗಳನ್ನು ಕಾಪಾಡಿಕೊಂಡು ಬರುವಂತಹ ಸ್ಥಿತಿಯಲ್ಲಿ ಸೈನಿಕರು ನಮ್ಮ ದೇಶದ ಸಾರ್ವಭೌಮತೆಯನ್ನು ಎತ್ತಿಡಿದು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಆ ಕಾರ್ಗಿಲ್ ವಿಜಯೋತ್ಸವಕ್ಕೆ. ಅಂತಹ ಸಂದರ್ಭವನ್ನ ನಾವೆಲ್ಲರೂ ನೀವೆಲ್ಲರೂ ಕೂಡ ಅದರಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರೋದು ಮೊದಲು ಮಾಡಿಕೊಂಡು ಮಾಡುವಂಥದ್ದನ್ನ ನೋಡಿ ಪ್ರತಿಯೊಬ್ಬ.
ಹೆಮ್ಮೆಯ ಸೈನಿಕರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರರಂದು ಏನು ನಡೆದಂಥ ಮೂರು ತಿಂಗಳ ಕಾಲ ನಡೆದಂಥ ಒಂದು ಯುದ್ಧ, ಆ ಯುದ್ಧದಲ್ಲಿ ಜಯಶೀಲರಾಗಿ ನಮ್ಮ ಏನು ಪಾಕಿಸ್ತಾನ ವಶಪಡಿಸಿಕೊಂಡಿರ್ತಕ್ಕಂಥ ಒಂದು ಪ್ರದೇಶವನ್ನು ವಶಪಡಿಸಿಕೊಂಡು ಏನು ವಿಜಯ ಪತಾಕೆಯನ್ನು ಆರಿಸಿದ ದಿನ ಮತ್ತು ನಮ್ಮ ದೇಶದ ಐನೂರ ಇಪ್ಪತ್ತೊಂಬತ್ತು ಸೈನಿಕರ ಏನು ಬಲಿದಾನ ಆಯಿತೋ ಆ ಒಂದು ಅವರ ಸ್ಮರಣೆ ಅರ್ಥ ಮತ್ತು ಅವರನ್ನು ನೆನಪು ಮಾಡ್ಕೊಳೋದ್ರ ಜೊತೆಗೆ ಆ ಒಂದು ವಿಜಯ ದಿವಸವನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಜಿಲ್ಲೆಯಾದ್ಯಂತ ಎಲ್ಲ ಮಂಡಲಗಳಲ್ಲಿ ಮತ್ತು ನಗರದಲ್ಲಿ ಎಲ್ಲ ಕಡೆ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲರೂ ಈ ದೇಶದ ಸೈನಿಕರಿಗೆ ಒಂದು ಗೌರವವನ್ನು ಕೊಡುವಂಥವ್ರು ಆಗ್ಬೇಕು. ನಾವೆಲ್ಲರೂ ಭಾರತದ ಪ್ರಜೆಗಳಾಗಿ ದೇಶಭಕ್ತಿಯನ್ನ ಅಳವಡಿಸಿಕೊಂಡಾಗ ಮಾತ್ರ ನಾವು ಈ ದೇಶದಲ್ಲಿ ವಾಸಿಸಲಿಕ್ಕೂ ನಮಗೊಂದು ಅರ್ಹತೆ ಇದೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಮ್ಮೆಲ್ಲರಲ್ಲಿ ದೇಶಭಕ್ತಿ ಮೊದಲಿರ್ಬೇಕು, ದೇಶ ಮೊದಲು ಆಮೇಲೆ ನಾನು ಅಂತಕ್ಕಂಥ ಆ, ಭಾವನೆಯಲ್ಲಿ ನಾವಿರ್ಬೇಕು. ಇವತ್ತು ಏನೋ ನಮ್ಮ ವೀರ ಯೋಧರನ್ನ ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಅಲ್ಲಿ ಬಲಿಗ ಬಲಿಯಾದಿರ್ತಕ್ಕಂಥ ಹಲವಾರು ಆ, ಯೋಧರು ಇದ್ದಾರೆ. ಇವತ್ತು ಆ ಎಲ್ಲ ಯೋಧರ ಒಂದು ಆ, ಬಲಿದಾನದ ಪ್ರತಿಫಲವಾಗಿ ಇವತ್ತು ನಾವು ಕಾರ್ಗಿಲ್ ಅನ್ನ ಇವತ್ತು ವಶಪಡಿಸಿಕೊಂಡಿದ್ದೇವೆ. ಇವತ್ತು ಈ ದೇಶದ ಹೆಮ್ಮೆಯ ವೀರಪುತ್ರರಿಗೆ ನಾವು ಸ್ವ- ಸದಾ ಸ್ಮರಣೆಯನ್ನು ಮಾಡುವಂತ ಒಂದು ಸಂಸ್ಕೃತಿಯನ್ನ ನಾವೆಲ್ಲರೂ ಬೆಳೆಸ್ಕೊಳ್ಳೋರಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷ ಇವತ್ತು ಈ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ- ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಕೂಡ ಇಂಥ ಒಂದು ಆ, ದೇಶಭಕ್ತಿಯ ವಿಚಾರಗಳನ್ನ ಎಲ್ಲರಲ್ಲಿ ತಿಳಿಸುವಂತ ಕಾರ್ಯವನ್ನ ಮಾಡಲಿಕ್ಕೆ ಇಷ್ಟಪಡುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಈ.
ಎಲ್ಲ ವಿಷಯ ಗೊತ್ತಿದ್ದರೂ ನಮಗೆ ಸ್ಫೂರ್ತಿದಾಯಕ ಮಾತು ಜೀವನದಲ್ಲಿ ಗುರಿ ಮತ್ತು ಸಾಧನೆಗೆ ಪೂರಕವಾಗುತ್ತದೆ ಎಂದು ಸಂಸದ ಜಿ ಕುಮಾರ್ ನಾಯಕ ಅವರು ಹೇಳಿದರು. ಅವರಿಂದು ನಗರದ ರಂಗಮಂದಿರದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಮತ್ತು ಖಾಸಗಿ ಶಾಲಾ ಶಿಕ್ಷಕರ ಒಕ್ಕೂಟದಿಂದ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಜಗತ್ತಿಗೆ ಅತ್ಯುತ್ತಮ ಸ್ಫೂರ್ತಿದಾಯಕರಾಗಿ ಸ್ವಾಮಿ ವಿವೇಕಾನಂದ ಅವರಿದ್ದಾರೆ. ಅವರ ಸ್ಫೂರ್ತಿದಾಯ ಮಾತಿಗೆ ಜಗತ್ತೇ ಬೆರಗಾಗಿದೆ. ಸ್ಫೂರ್ತಿದಾಯ ಮಾತುಗಳು ಹೇಳುವವರು ನಮ್ಮ ಜೀವನವನ್ನು ಅಷ್ಟೇ ಶುದ್ಧತೆಯೊಂದಿಗೆ ಕಾಯ್ದುಕೊಳ್ಳುವುದು ಅಗತ್ಯವಾಗಿದೆ. ಕೇವಲ ಮನ್ ಕಿ ಬಾತ್ ರೂಪದಲ್ಲಿ ಹೇಳಿಕೆ ಸಂಕೇತವಾಗಿದೆ. ಇದೊಂದು ತನ್ ಕಿ ಬಾತ್ ಆಗಿ ಆಚರಣೆಯಲ್ಲಿ ಇರುವಂತಾಗಬೇಕು. ನಮಗೆ ಅನೇಕ ವಿಷಯಗಳ ಬಗ್ಗೆ ಮಾಹಿತಿ ಇದ್ದರೂ ನಾವು ಅದೆಷ್ಟೋ ಸಲ ಕೆಲ ನಿರ್ಧಾರ ಕೈಗೊಳ್ಳುವಲ್ಲಿ ಗೊಂದಲಕ್ಕೆ ಗುರಿಯಾಗುವ ಸಂದರ್ಭಗಳಿರುತ್ತವೆ. ಇಂತಹ ಸಂದರ್ಭದಲ್ಲಿ ಸ್ಫೂರ್ತಿ ಮಾತುಗಳು ನಮ್ಮನ್ನು ಒಂದು ದೃಢ ನಿರ್ಧಾರ ಮತ್ತು ಉತ್ತಮ ಕಾರ್ಯದತ್ತ ಸಾಗಲು ನೆರವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಈ ಕಾರ್ಯಕ್ರಮ ಅತ್ಯಂತ ಮಹತ್ವದಾಗಿದೆ. ಇಲ್ಲಿಯ ಈ ಸ್ಫೂರ್ತಿದಾಯಕ ಮಾತುಗಳಿಂದ ಜೀವನ ಪರಿವರ್ತನೆಯೊಂದಿಗೆ ಸಮಾಜದಲ್ಲಿ ಸೌಹಾರ್ದ ಸಂಬಂಧ ಬೆಳೆಯಲಿ ಎಂದು ಹೇಳಿದರು.
ತಿಳ್ಕೊಳ್ತಾ, ಈಗಾಗಲೇ ನಾನು ಒಂದು ಒಂದು ಬೋರ್ಡ್ ಮಾಡಿ ನಾನು ಟೇಬಲ್ ಮೇಲೆ ಇಟ್ಕೊಂಡ್ಬಿಡ್ಲಾ ಅಥವಾ ಗೋಡೆ ಮೇಲೆ ಹಾಕಿಬಿಡ್ಲಾ ಅಂತ ಹೇಳಿ ಸದಾಕಾಲ ಮೋಟಿವೇಶನ್ ಇರಬೇಕು ಅಂತ. ಯಾವುದನ್ನೇ ನಾವು ಕೇಳಿದ ಮೇಲೆ, ಓದಿದ ಮೇಲೆ ನಮಗೆ ಮೋಟಿವೇಶನ್ ಆದ್ರೆ ಅದನ್ನ ನಾವೇ ಸ್ಪೀಕರ್ ಯಾರು ಇರೋದಿಲ್ಲ. ಅಂದ್ರೆ ನೀವು ಇವಾಗ ಏನಾಗ್ತಾ ಇದ್ದೀರಿ ಅಂತ ಹೇಳಿದ್ರೆ, ನೀವು ಬೇರೆಯವರಿಗೆ ಮೋಟಿವೇಶನ್ ಸ್ಪೀಕರ್. ಮನ್ ಕಿ ಬಾತ್ ಅಲ್ಲ ಇದು, ಇದು ಅಂತರಾತ್ಮ ಕಿ ಬಾತ್ ಹೋನಾ ಚಾಹಿಯೆ. ಮನ್ ಕಿ ಬಾತ್ ಅಲ್ಲ ಇದು, ಅಂತರಾತ್ಮ. ನಮ್ಗೆ ಆ ಮಾತು ನೆನಪಾಗ್ತಾ ಇರಬೇಕು. ನಮ್ಮಲ್ಲಿ ನಾವು ಏನು ನಾವು ಅನ್ಕೊಂಡಿದ್ದೀವಿ, ನಾನು ಹೀಗಿರ್ಬೇಕು, ನನ್ನಿಂದ ಎಲ್ಲಾ ಕಾಲ ಜಾಗೃತವಾಗಿರ್ಬೇಕಾಗುತ್ತೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಆ ಕೇಳೋ ಹಾಗೆ ಮಾಡಿ. ಬಂದಿರುವಂತ motivation speaker, let him be heard by so that you take it, you internalize it, and from henceforth it will be your motive. ಬೇಗನೆ ಹೊರಡಲು ಕೂಡ ಅವಕಾಶ ಆಗಾಗಲೇ ಒಂದು ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಿಮ್ಮ ಯಾವುದೇ ಹೋಗ್ಬೇಕಾಗ್ತದ್ರಿಂದ ನೀವು ಮನಸ್ಸಿನಿ ಅಂತ ಹೇಳಿ ತಿಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
President of Primary School Teachers Association to be seated on the stage. ಅಕ್ಕನವರು ಚಂದ್ರಶೇಖರ್ ರೆಡ್ಡಿ ಸರ್ ಅವರಿಗೆ ಸ್ವಾಗತ ಮಾಡಬೇಕಂತ ವಿನಂತಿ.
ನಿಮಗೆ ಆಗಾಗ ನಿಮಗೆ ಕೇಳಿಸ್ತಾನೆ ಇರ್ತದೆ. ಇದೇನು ಬಹುಶಃ ಹೊಸದಲ್ಲ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಆದ್ರೆ ಪ್ರತಿ ಸರಿ ಹೋಗುವಾಗಲೂ ನೀವು ಬಹಳ ಸಂತೋಷದಿಂದ, ಬಹಳ ಕುತೂಹಲದಿಂದ ಬರ್ತೀರಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾ ಇರೋರು ಅಂತವ್ರು ಇರ್ತಾರೆ.
ಅವರು ಕೂಡ ನನಗೆ ಹೇಳುವಾಗ ಸಂದರ್ಭದಲ್ಲಿ ಇಲ್ಲಿ ಇವತ್ತಿನ ದಿವಸ ಯಾರನ್ನ ಅವರು ಆಹ್ವಾನ ಮಾಡಿದ್ದಾರೆ, ಅವರು ಸುಮಾರು ಎರಡು ವರ್ಷಗಳಿಂದ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ರು. ಇವತ್ತಿನ ದಿವಸ ಅವರಿಗೆ ಸಮಯ ಸಿಕ್ತು ಸಿಕ್ಕಿ ರಾಯಚೂರಿಗೆ ಬಂದು ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಭಾಷಣ ಮಾಡಿರೋದು ಬಹಳ ಸಂತೋಷದ ವಿಷಯ. ರಾಯಚೂರಿನ ಪರವಾಗಿ ಆ ಸನ್ಮಾನ್ಯ ಭಾಷಣಕಾರನು ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತೇನೆ. ಮತ್ತು ನಿಮ್ಮ ಮಾತುಗಳು ಅಮೂಲ್ಯ, ಅದು ನಮ್ಮ ಶಿಕ್ಷಕರಿಗೆ ಬೇಕಾಗುತ್ತೆ ಎನ್ನುವ ಮಾತನ್ನ ಒತ್ತಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಬಯೋಡೇಟಾ ನಾನು ನೋಡ್ತಾ ಇದ್ದೆ. ಅವರು ಬಹುಶಃ ಮೋಟಿವೇಶನ್ ಸ್ಪೀಕರ್ ಅನ್ನೋದಕ್ಕೆ ಜೊತೆಗೆ he seems to be an ever student. ಸದಾಕಾಲ ಅವರು ಕಲಿತಾ ಇರುವಂತಹ ಒಂದು ವಿಷಯವನ್ನು ನಾನು ಗಮನಿಸಿದ್ದೆ. ಹತ್ತಾರು ಹಲವಾರು ಬೇರೆ ಬೇರೆ ವಿಷಯಗಳಲ್ಲಿ ಅವರು ಪ್ರಾವೀಣ್ಯತೆಯನ್ನು ಪಡ್ಕೊಂಡಿದ್ದಾರೆ, ಡಿಗ್ರಿ ಸಂಪಾದನೆ ಮಾಡಿದ್ದಾರೆ, ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದಾರೆ. ಹೀಗೆಲ್ಲ ಮಾಡ್ತಾ ಇರೋದ್ರಿಂದ ಆ ವ್ಯಕ್ತಿಯಿಂದ ನೋಡಿದಾಗ್ಲೇನೆ, ಅವರ ಒಂದು ಸಾಧನೆ ನೋಡಿದಾಗ್ಲೇ ನಮಗೆ ಸಂತೋಷ ಆಗ್ತದೆ. ಮತ್ತು ಯಾವ ಗುಣ ಇದ್ರೆ ನಮ್ಗೆ ಒಳ್ಳೆಯದು ಅನ್ನೋದು ಕೂಡ ನಮ್ಗೆ ಅರ್ಥ ಆಗ್ತದೆ. ಮೋಟಿವೇಶನ್ ಸ್ಪೀಕರ್ ಯಾವ ರೀತಿ ಸ್ಪೀಕರ್, ನೀವು ಕೂಡ ಎಲ್ಲರೂ ನೀವು ಮೋಟಿವೇಶನ್ ಸ್ಪೀಕರ್ಗಳೇ, ಹೌದು ತಾನೆ? All of you are actually motivation speakers to the young children. ಮಕ್ಕಳು ಏನ್ ನಿಮ್ಮ ಹತ್ರ ಬರ್ತಾ ಇದ್ದಾರೆ, ಅವರಿಗೆ ನೀವು ಮೋಟಿವೇಶನ್ ಮಾಡಿ ಅವರಿಗೆ ಕಲಿಸ್ಕೊಟ್ಟು ಅವರಿಗೆ ಯಾರಿಗೆ ಮೋಟಿವೇಶನ್ ಬೇಡ ಹೇಳಿ? ಮೋಟಿವೇಶನ್ ಎಲ್ಲರಿಗೂ ಬೇಕು. ನಾವು ಬೆಳಿಗ್ಗೆ ಎದ್ದಾಗ ಯಾವ ರೀತಿ ಎಲ್ಲರೂ ತಿಂಡಿ ತಿಂತೀವೋ ಅದು ಊಟ ಮಾಡ್ತೀವೋ, ಅದೇ ರೀತಿ ಪ್ರತಿಯೊಬ್ಬರಿಗೂ ನಮಗೆ ಪ್ರತಿನಿತ್ಯನೂ ಒಂದು ರೀತಿಯ ಒಂದು ಮೋಟಿವೇಶನ್ ಬೇಕಾಗುತ್ತೆ. ಹೇಳದೇ ಇರುವಂಥದ್ದು ಯಾವುದೂ ಇಲ್ಲ, ನಿಮ್ಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ. ಆದಾಗ್ಯೂ ಕೂಡ ಅದೇ ವಿಷಯವನ್ನ ನಿಮಗೆ ಪದೇ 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 ಹೇಳುವಂತ ಅವಶ್ಯಕತೆ ಆದ್ರೂ ಯಾಕಿದೆ? ಆ ಪದಗಳು ಕೂಡ ನೋಡಿ, ಮೋಟಿವೇಶನ್ ಸ್ಪೀಕರ್ ಏನ್ ಮಾತಾಡ್ತಾರೆ ಅಂತ. ನಮ್ಮ ದೇಶ ಕಂಡಂತ ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ ಅವರು. ಅವ್ರು ಏನ್ ಹೇಳಿದ್ರು? Arise, awake, stop not till the till the goal is reached. ಹೌದಾನೆ? ಅಷ್ಟೇ ಹೇಳಿದ್ರು. Arise, awake, stop not till the goal is reached.
And acknowledge, appreciate light. तो चार सौ टीचर्स के सामने डॉक्टर कलाम सर बोल रहे थे कि एक छोटे से बच्चे के संस्कार को बनाने के लिए तीन लोग बहुत इंपॉर्टेंट हैं। Number one is mother, number two, four hundred teachers के सामने, number one is mother, number two एक छोटे से बच्चे के संस्कार को बनाने के लिए तीन लोग बहुत इंपॉर्टेंट है चार सौ टीचर्स के सामने। Number one is mother, number two, number one is mother, number two father लोग कुछ बोलते ही नहीं है। और आप डियर टीचर्स बीच में टीचर को मत लेकर आओ, टीचर को लेकर आते रहता father is very happy. Number one is mother, number two is teacher. आप लोग दोनों संभालो अपने बच्चों को, और आप ही गड़बड़ करते हो लेडी टीचर्स। फादर को आने दो ना, उसके पहले आप आ जाते हो। हाँ, फिर से बोलता हूँ, all dear fathers please take up your responsibility, okay? हाँ, एक छोटे से बच्चे के संस्कार को बनाने के तीन लोग बहुत इंपॉर्टेंट है। Number one is mother, number two, wow, thanks for your social responsibility. उसको हम लोग सी एस आर कहते हैं, corporate social responsibility. And number three, हमने भी कहा teachers. Doctor Kalam corrected us, he said it's primary school teacher, primary school teacher. आप में से कितने टीचर्स हैं जो प्राइमरी स्कूल टीचर है, वो हाथ उठाओ। वाह, राइट, छोटे छोटे बच्चों को पढ़ाते हैं। अच्छा, आप गेस करिएगा स्वामीनाथन सर कितने छोटे बच्चों को पढ़ाते होंगे? Guess it out. Although I am a professor teaching P H D students, बोला वो that's my profession. And कितने छोटे बच्चों को मैं होलिस्टिक इंटेलिजेंस सिखाता हूँ? अरे कुछ तो बोलो ना, ये टीचर्स बात करते हैं ना सर? बात करते हैं। Very good. कितने छोटे बच्चों को मैं होलिस्टिक इंटेलिजेंस सिखाता हूँ? थ्री इयर्स। और थोड़ा नीचे आइए, टू इयर्स। वो चुटकू कह रहा वन ईयर। और थोड़ा नीचे आओ, और थोड़ा नीचे। अरे जल्दी आओ ना, मैं आपको जल्दी छोड़ दूंगा, मैं भी, मुझे भी छुट्टी मिलेगी, जल्दी आओ। फिर डिले होंगे तो स्वामी भाई को मत बोलो। कितने छोटे? Six months, very good sir. और थोड़ा नीचे, वन मंथ, और नीचे। I teach holistic intelligence when the child is in the mother's womb. Child is in the mother. That's one of my P H D area. और मेरा रिसर्च टॉपिक जो है, it is uh, development and validation of holistic educational modules for expectant mothers. Right, that's my topic. And I'm so happy to tell you that it has been accepted by FOGSI. FOGSI का फुल फॉर्म है Federation of Gynecologist Society of India. तो मैं बच्चों को क्या सिखाता हूँ, कैसे सिखाता हूँ, मैं कुछ फोटोग्राफ्स भी जरूर शेयर करूंगा।
ಹೆಚ್ಚಾಡೋರು ಸಿಟಿ ಅಧ್ಯಕ್ಷರಾಗಿರ್ತಾರೆ ಸುರೇಂದ್ರ ಮೇಡಮ್.
ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ದಿನಾಂಕ ಇಪ್ಪತ್ತೆಂಟರಂದು ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಆಶಾಪುರ ಕಲ್ಯಾಣ ಮಂಟಪದಲ್ಲಿ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದ ನಿರ್ಮಲಾ ಬೆಣ್ಣೆ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈ ಸಮಾವೇಶದಲ್ಲಿ ರಾಜ್ಯ ಘಟಕದ ಮಹಿಳಾ ಅಧ್ಯಕ್ಷರಾದ ಸೌಮ್ಯರೆಡ್ಡಿ ಅವರು ಆಗಮಿಸಲಿದ್ದಾರೆ. ಮುಂಬರುವ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯ ಸಿದ್ಧತೆ ಹಾಗೂ ಪಂಚ ಗ್ಯಾರಂಟಿ ಯೋಜನೆ ಜನತೆಗೆ ತಲುಪಿಸುವ ನಿಟ್ಟಿನಲ್ಲಿ ಮಹಿಳೆಯರಿಗೆ ನಮ್ಮ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮಹಿಳಾ ಕಾರ್ಯಕರ್ತರನ್ನು ಒಗ್ಗೂಡಿಸುವ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ಎಲ್ಲ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಮಹಿಳಾ ಕಾಂಗ್ರೆಸ್ಸಿನ ಮುಖಂಡರಾದ ರಾಣಿ ರಿಚರ್ಡ್ ನೈನ್, ನಗರ ಅಧ್ಯಕ್ಷರಾದ ಸುರೇಖಾ, ಆರತಿ ಚಂದ್ರಶೇಖರ್, ಜ್ಯೋತಿ, ಶಾಂತಾ, ಮಂಜುಳಾ, ಎಸ್ ಪ್ರತಿಭಾ ರೆಡ್ಡಿ, ವಂದನಾ, ಶಿವಕುರ್ಮ, ಶ್ರೀದೇವಿ ಸೇರಿದಂತೆ ಉಪಸ್ಥಿತರಿದ್ದರು.
ನಮ್ಮ ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಸೌಮ್ಯ ರೆಡ್ಡಿ ಅವರು ಇಪ್ಪತ್ತೆಂಟನೇ ತಾರೀಕು ರಾಯಚೂರು ಜಿಲ್ಲೆಗೆ ಮೊಟ್ಟ ಮೊದಲ ಬಾರಿಗೆ ಆಗಮಿಸುತ್ತಿದ್ದಾರೆ. ಅದರ ಏನಂದ್ರೆ ಎಲ್ಲ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದಾರೆ ಅವರು. ಹೆಣ್ಮಕ್ಳಿಗೆ ನಾವೇನು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಇವೆಲ್ಲ ಮಹಿಳೆಯರಿಗೆ ನಾವು ಬ್ಲಾಕ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಯಾವ ರೀತಿ ನಾವು ಸಂಘಟನೆ ಮಾಡಬಹುದು ಅಂತೇಳಿ ಅವರು ನಮ್ಮ ಜಿಲ್ಲೆಯ ಎಲ್ಲಾ ಪ್ರವಾಸ ಮಾಡಿ ಬ್ಲಾಕ್ ಮಟ್ಟದಲ್ಲಿ ಮೀಟಿಂಗ್ ಅನ್ನು ಕರೆದು, ಜಿಲ್ಲಾದಲ್ಲಿ ಮೀಟಿಂಗ್ ಅನ್ನು ಕರೆದು ಅವ್ರಿಗೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್ ಆಗಿ ಬಂದ ಮೇಲೆ ಯಾವ ರೀತಿ ಸಂಘಟನೆ ಮಾಡ್ಬೋದು ಅಂತೇಳಿ ಅದ್ರ ಬಗ್ಗೆ ನಮ್ಗೆ ಒಂದು ಕಾರ್ಯಕ್ರಮ ಮೂಲಕ ಒಂದು ಸಭೆಯನ್ನು ಮಾಡಿ ಅವ್ರನ್ನ ನಾವು ರಾಯಚೂರು ಜಿಲ್ಲೆಗೆ ಆಹ್ವಾನ ಮಾಡಿದ್ದೀವಿ, ಕರೆದಿದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಮಹಿಳೆಯರನ್ನ ಒಂದು ಸಂಘಟನೆ ಮಾಡಿ ನಾವು ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದೀವಿ. ಮಹಿಳಾ ಸಂಘಟನೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದು ನಾವು ಎಲ್ಲಿ ಮಾಡ್ತಾ ಇದ್ದೀವಿ, ಮೊನ್ನೆ ನಾವು ಫಿಕ್ಸ್ ಮಾಡಿರೋದು ಇದು ರಂಗಮಂದಿರ ಆಯ್ತು, ಅದು ಚೇಂಜ್ ಆಗಿ ಮಹಾ Ashapuri convention hall, Bhramaramba bank opposite ಇರೋದು. ಎರಡು ಗಂಟೆಗೆ ಮಧ್ಯಾಹ್ನ ಮೇಡಮ್ ಅವರು ಯಾದಗಿರಿ ಮುಗಿಸ್ಕೊಂಡು ಎರಡು ಗಂಟೆಗೆ ನಮ್ಮ ರಾಯಚೂರು ಜಿಲ್ಲೆಗೆ ಬರ್ತಾರೆ. ಅದು ಕಾರ್ಯಕ್ರಮ ರೈಟ್ ಟೈಮ್ಗೆ ನಾವು ಚಾಲು ಮಾಡ್ತೀವಿ. ಮೂರು ಗಂಟೆಗೆ ಚಾಲು ಮಾಡಿ ನಾಲ್ಕೂವರೆ ಐದು ಗಂಟೆ ತನಕ ನಾವು ಫಂಕ್ಷನ್ ಅನ್ನು ಮುಗಿಸ್ತೀವಿ. ಇದನ್ನ ಮುಗಿಸ್ಕೊಂಡು ಮೇಡಮ್ ಅವರು ಮತ್ತೆ ಗುಲ್ಬರ್ಗ ಹೋಗ್ತಾ ಇದ್ದಾರೆ.
ನಗರದ ಬೇಸ್ವರಪೇಟೆ ಬಡಾವಣೆಯ ಉಸ್ಮಾನಿ ಕಾಯಿಪಲ್ಯ ಮಾರ್ಕೆಟ್ ಬಳಿಯ ನಿವಾಸಿ ಎಪ್ಪತ್ತು ವರ್ಷದ ಸುಶೀಲಾಬಾಯಿ ಗಂಡ ಭಗವಾನ್ಜಿ ಅವರಿಗೆ ಆಕೆಯ ಸೊಸೆ ವಿಷಾಹಾರ ಪದಾರ್ಥ ನೀಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಕೆಲ ದಿನಗಳ ಬಳಿಕ ಸಾವನ್ನಪ್ಪಿದ್ದು, ಪೊಲೀಸರು ಯಾರದೋ ಒತ್ತಡಕ್ಕೆ ಮಣಿದು ಮಣಿದು ದೂರು ದಾಖಲಿಸದೆ ನಿರ್ಲಕ್ಷ್ಯ ತೋರಿದ್ದು ಸದರ್ ಬಜಾರ್ ಪೊಲೀಸರ ವಿರುದ್ಧ ಕ್ರಮ ಕೈಗೊಂಡು ಸೂಕ್ತ ತನಿಖೆ ನಡೆಸಬೇಕು ಎಂದು ಆಯರ್ ಕಾಟಿಕ್ ಸಮಾಜದ ಮುಖಂಡ ಹಾಗೂ ವಕೀಲರಾದ ಭಾನುರಾಜ್ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಏಪ್ರಿಲ್ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಅತ್ತೆಯಾದ ಸುಶೀಲಾಬಾಯಿ ಈಕೆಗೆ ಕೊಲೆ ಮಾಡುವ ದುರುದ್ದೇಶದಿಂದ ಸುಶೀಲಾಬಾಯಿ ಅವರ ಬಾಯಲ್ಲಿ ಯಾವುದೋ ವಿಷ ಪದಾರ್ಥವನ್ನು ಹಾಕಿದ್ದಾಳೆ. ನಂತರ ಆಕೆಗೆ ಸಾಕಷ್ಟು ಭೇದಿಗಳಾಗಿದ್ದು ಆಕೆಯನ್ನು ಸ್ಥಳೀಯ ರಿಮ್ಸ್ ಆಸ್ಪತ್ರೆಗೆ ಏಪ್ರಿಲ್ ಇಪ್ಪತ್ತೈದರಂದು ದಾಖಲಿಸಲಾಗಿತ್ತು. ವೈದ್ಯರು ವಿಚಾರಿಸಿದಾಗ ಆಕೆಯು ತನ್ನ ಸೊಸೆಯೇ ನನ್ನ ಬಾಯಿಯಲ್ಲಿ ಏನೋ ವಿಷ ಪದಾರ್ಥ ಹಾಕಿದ್ದಾಳೆ ಎಂದು ವೈದ್ಯರ ಮುಂದೆ ಹೇಳಿಕೆ ನೀಡಿದ್ದು, ವೈದ್ಯರು ಸದರ್ ಬಜಾರ್ ಪೊಲೀಸರಿಗೆ ತಿಳಿಸಿದಾಗ ಎಂಎಲ್ಸಿ ಆಗಿದೆ, ಆದರೂ ಪೊಲೀಸರು ಪ್ರಕರಣ ದಾಖಲಿಸಲಿಲ್ಲ. ಈ ಕುರಿತು ಆತನ ಮಗ ತನ್ನ ಪತಿಯ ವಿರುದ್ಧ ಬಲವೀರ್ ಅನೇಕ ಬಾರಿ ದೂರು ನೀಡಿದರೂ ಪೊಲೀಸರು ಯಾರದೋ ಒತ್ತಡಕ್ಕೆ ಮಣಿದು ಪ್ರಕರಣ ದಾಖಲಿಸಿ ದಾಖಲಿಸಲಿಲ್ಲ ಎಂದು ದೂರಿದರು. ಸುಮಾರು ಐದು ದಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಏಪ್ರಿಲ್ ಮೂವತ್ತರಂದು ರಿಮ್ಸ್ ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿದ್ದಾರೆ. ಆದರೆ ಜುಲೈ ಇಪ್ಪತ್ತೈದರಂದು ಶುಕ್ರವಾರ ಸುಶೀಲಾ ತನಗೆ ಆದ ಬಾಧೆಯಿಂದ ಸಾವನ್ನಪ್ಪಿದ್ದಾರೆ. ಸಾವಿನ ಬಳಿಕ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಎಂಎಲ್ಸಿ ಆದ ಬಳಿಕವೇ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಬೇಕಾಗಿತ್ತು. ವಿಳಂಬ ಮಾಡಿದ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳಬೇಕು ಹಾಗೂ ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಅವ ಗಂಡ ಡೈವರ್ಸ್ ಅಂತ ಮಾಡ್ತಾರೆ, ಡೈವರ್ಸ್ ಸಿಕ್ಕರು. ಸಿಕ್ಕ ಮೇಲೆ ಆಕೆ ಯಾರ ಮಗ ಮಾಡಬೇಕಾಗಿತ್ತು, ಆಟಗಳು ಮಕ್ಕಳು ಗೊತ್ತಿಲ್ಲ. ಆದರೆ ಈ ಗಂಡನ ಒಂದು ಆಸ್ತಿ ಅದು ಮೂರುವರೆ ಫೀಟ್, ಏಳು ಫೀಟ್ ಅವ್ರ ತಂದೆ, ರೋಡ್ ಸೈಡ್ ಕೇವಲ ಮೂರುವರೆ ಫೀಟ್, ಅದನ್ನು ಕಬಳಿಸ್ಕೋಬೇಕು. ಇನ್ನೊಂದು ಮೂರುವರೆ ಫೀಟಿಗೆ ತಾಯಿ ಸುಶೀಲಾಬಾಯಿ ಅಂತ ನಿನ್ನೆ ಸತ್ತ. ಅಲ್ಲಿ ಆಕೆ ಜೊತೆ ಒಬ್ಬ ಸಣ್ಣ ಸಣ್ಣ ಮಗ ರಾಜು ಬಂದಿದ್ದ ನಲವತ್ತು ವರ್ಷ. ಅವರಿಗಾಗಲೇ ಹೊಡೆದು ಬುಲ್ಡೋಸರ್ ಹಾಕಿ ಎಲ್ಲ ಪ್ರಯತ್ನ ಮಾಡಿದ್ರು ಪೊಲೀಸರು. ಪೊಲೀಸ್ ಇಲಾಖೆಯಲ್ಲಿ ಅಂಥ ಬಲವಾದ ವ್ಯಕ್ತಿ ಯಾರು, ತಾಳದ ಕೈಗಳು ಯಾರು, ಅದು ನಿಮಗೂ ಗೊತ್ತು ವಿಷಯ. ತಾವೇನಾದ್ರು ಕೇಳಿರ್ಬೋದು, ನೋಡಿರ್ಬೋದು. ಯಾಕಂದ್ರೆ ಜಗನ್ಮೋಹನ್ ತೆಗೆದ್ರೆ ಸಾಕಷ್ಟು ವಿಷಯ ಕೇಳ್ತಾರೆ ಡಾಕ್ಟರ್ಗಳಿಗೆ. ಸಂತಾನ ಏನಾಯಿತು ಅದನ್ನ ನಿಜವಾದ ನಿಜವಾದ ಪ್ರಕಾರ ಏನಂದ್ರೆ, ಈ ಸ್ವಾಮಿ ಅಂತವರು ಇದಿಷ್ಟು ಚರ್ಮ ಸುತ್ತಲ್ಲ, ಸುರಿದ ಮೇಲೆ ಆ ಸಾಧನ ಬೈದಾರ ಏನೋ ಕೂತು ಬೈದಾದ್ಮೇಲೆ ಅದನ್ನು ಕೈಯಿಂದ ಒಂದು ಇಟ್ಟು ಹಿಂಗೆ ಬಿಟ್ಕೊಡ್ತಾರೆ, ಪಟ್ ಅಂತ ತೆಗಿತಿದ್ರು. ಅವ್ರು ನೋಡ್ಕೊಂಡು ಅದು ಮೆದುಳು ವೈಟ್ ಆದವು, ಎಲ್ಲೋ ಆದವು, ಅವ್ರಿಗೆ ಗಾಯಗಳಾದವು, ರಕ್ತಸ್ರಾವ ಆಗ್ಯಾವು. ಅವರು ಆ ಒಂದು ವಿಧಾನ ಕಾರಣ. ನಾನು ಕೇಳಿದಲ್ಲಿ ಇದ್ದವರಿಗೆ ಇಲ್ಲ ಸರ್, ನೀವು ಮಷೀನ್ ಬರ್ಬೇಕಲ್ಲ, ಡೆಡ್ ಬಾಡಿ ತೊಗೊಂಡ್ಬಿಟ್ಟು ಸಂಸಾರಕ್ಕೆ ಹೋಯ್ತು ಅಂತ. ಆ ಆ ಮಷೀನ್ ಇರ್ಬೋದು, ಇಲ್ಲಂತಿಲ್ಲ. ಆದರೆ ಅಂಥ ಡಾಕ್ಟರ್ಗಳು ಇಲ್ಲಿ ಇದಾವ ಅಂತ ನಾನು ಮೆಡಿಕಲ್ ಕಾಲೇಜ್ ಇದೆ, ನಾಮಕಾವಾಸ್ತೆ ಇದೆ. ಆ ಮೆಡಿಕಲ್ ಡಾಕ್ಟರ್ಗಳು ಹೆಂಗಿರ್ತಾರ ಅಂತ ತಮಗೆಲ್ಲ ಗೊತ್ತು. ನಾವು ನೋಡಿದೆ ಬಿ ಎಂ ಎಲ್ಲಿ ಮತ್ತೆ ಕೇಳಿದ ನನಗೇನು ಮೂವತ್ತು ವರ್ಷ ಆಯ್ತು, ನೀನು ಮತ್ತೆ ನಿಂತಿ ಎಷ್ಟು ವರ್ಷ ಮಾಡ್ತೀನಿ ಕೆರೆ ಹೆಂಗೆ ಐತಪ್ಪ. ಅದೇ ಸರ್ ಕೆಮಿಕಲ್ ಅಂತ ಟಕ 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 ಹೊಡಿದ್ವಿ, ಯಾವ ಬೇರಿಲ್ಲ, ಯಾವ ಸಾಮಾನ್ಯ ಇಲ್ಲ, ಏನಿಲ್ಲ. ಅಂದ್ರೆ ಯಾವುದು ಡೆವಲಪ್ಮೆಂಟ್ ಆಗಿಲ್ಲ ಇದೆ. ಇದು ಪರಿಸ್ಥಿತಿ. ಈಗ ನಿಮ್ಮ ತರ ಹೇಳೋದಾದ್ರೆ ಏನಂದ್ರೆ, ಈ ಕಾನೂನಿನಡಿಯಲ್ಲಿ ಕೆಲವು ಮಂದಿಗೆ, ಈ ಹೆಣ್ಮಕ್ಳಿಗೆ ಕಾನೂನಿನಡಿಯಲ್ಲಿ ಸ್ವಲ್ಪ ರಕ್ಷಣೆ ಇದೆ. ಅದೆಲ್ಲಿ ಕೇಸ್ ಹಾಗೆ ಆಗ್ತಾ ಪೊಲೀಸ್ ನ್ಯಾಯಾಂಗ ಇಲಾಖೆಯಲ್ಲಿ ಏನಂತಂದ್ರೆ ಹೆಣ್ಮಕ್ಳಿಗೆ ಬೇಲ್ ಕೊಡಬಹುದು ಶೂಟಿಂಗ್ ಅಷ್ಟೇ ಇರುತ್ತೆ, ಪೊಲೀಸರಿಗೆ ಏನಿಲ್ಲ. ಆದ್ರೆ ಯಾಕ ಇಂಥ ಕೇಸ್ನಲ್ಲಿ ಪೊಲೀಸರಿಗೆ ಮಾಡಕ್ಕೆ ಹೋಗಿಲ್ಲ? ಅದಕ್ಕೆ ತಾವು ಮೀಡಿಯಾದವರಿದ್ದೀರಿ, ತಾವು ಪೊಲೀಸರಿಗೆ ಕೇಳಿ.